Banniri Bhameyarella.
ಎಲ್ಲರಿಗೂ ನಮಸ್ಕಾರ. ನಾವೀಗಾಗಲೇ ವಿಶ್ವ ರಂಗಭೂಮಿ, ಭಾರತೀಯ ರಂಗಭೂಮಿ, ಕನ್ನಡ ರಂಗಭೂಮಿಯ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ತಿಳ್ಕೊಂಡ್ವಿ. ಹೌದು, ರಂಗಭೂಮಿ ಅಂತಂದ್ರೇ ಅದೊಂದು ವೀಕ್ಷಕರನ್ನು ಅದೃಶ್ಯ ಲೋಕಕ್ಕೆ ಕರೆದೊಯ್ತಕ್ಕಂತಹ ಕಲಾ ಮಾಧ್ಯಮ. ಸುಮಾರು 150 ವರ್ಷಗಳ ಹಿಂದೆ ಮೈಸೂರಿನ ಆಸ್ಥಾನ ವಿದ್ವಾಂಸರಾದಂತಹ ಬಸವಪ್ಪ ಶಾಸ್ತ್ರಿಗಳು ಒಂದು ನಾಟಕವನ್ನು ಬರೀತಾರೆ. ಕರ್ನಾಟಕ ಶಾಕುಂತಲ ನಾಟಕಂ ಅನ್ನೋ ಒಂದು ನಾಟಕ. ಇದು ಕಾಳಿದಾಸನ ಅಭಿಜ್ಞಾನ ಶಾಕುಂತಲದ ಕನ್ನಡದ ಅವತರಣಿಕೆ. ಈ ನಾಟಕವನ್ನು ಅವರು ಬರೆದು ಮೈಸೂರಿನ ಅರಮನೆಯಲ್ಲಿ ಆಡಿಸ್ತಾರೆ. ಇದೊಂದು ದೊಡ್ಡ ಮೈಲುಗಲ್ಲು ಅಂತಲೇ ಹೇಳ್ಬೋದು. ಅಂದಿನಿಂದ ಇಂದಿನವರೆಗೆ ರಂಗಭೂಮಿಯ ಇತಿಹಾಸವನ್ನು ನಾವು ನೋಡ್ತಾ ಹೋದರೆ ಅದೊಂದು ಅದ್ಭುತವಾದ ಅಚ್ಚರಿಯ ಬೆಳವಣಿಗೆ. ಯಾಕೆ ನಾನು ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಈ ಮೊದಲು ಆಗಲೇ ಸರ್ ಹೇಳ್ತಾ ಇದ್ರು, ಸಿಂಗಿರಾರ್ಯನ ಮಿತ್ರವಿಂದ ಗೋವಿಂದ ನಮ್ಮ ಮೊದಲ ನಾಟಕವಾಗಿತ್ತು ಅಂತ ಹೇಳಿ. ಆದರೆ ಇದು ಬರೆದು ರಂಗರೂಪಕ್ಕೆ ತಂದಂತಹ ಮೊದಲ ನಾಟಕ ಆಗಿತ್ತು, ಕರ್ನಾಟಕ ಶಾಕುಂತಲ ನಾಟಕ. ಆದರೆ ಇದಕ್ಕೆ ಮೊದಲು ಬೇರೆ ಬೇರೆ ರೂಪಗಳಲ್ಲಿ ಒಂದು ನಾಟಕದ ಹಲವು ಅಂಶಗಳನ್ನು ನಾವು ಕಾಣ್ತೀವಿ. ಅಂದರೆ ಸಣ್ಣಾಟ, ಬಯಲಾಟ, ಗೊಂಬೆ ಕುಣಿತ, ಇಲ್ಲೆಲ್ಲವೂ ಕೂಡ ಬೇರೆ ಬೇರೆ ರೂಪಗಳಲ್ಲಿ ನಾಟಕದ ಕೆಲವು ಅಂಶಗಳನ್ನು ಗುರುತಿಸಲಾಗ್ತಾ ಇತ್ತು. ಹೀಗೆ ರಂಗಗೀತೆಗಳಿಗೆ ಒಂದು ಸಾಕಷ್ಟು ವಿಶೇಷವಾದಂಥ ಮಹತ್ವ ಇದೆ. ಹಾಗಾಗಿ ನಮ್ಮ ತಂಡ CHANKARA, ಅಂದರೆ ಚಂದನ ಕಲಾರಂಗ, ಇವತ್ತು ನಿಮ್ಮ ಮುಂದೆ ರಂಗಗೀತೆಗಳನ್ನು ಪ್ರಸ್ತುತಪಡಿಸ್ತಾ ಇದೆ. ಈ ರಂಗ ಪ್ರಸ್ತುತಿಯನ್ನು ನಾವು ರಂಗ ಭೀಷ್ಮ ಅಂತಲೇ ಖ್ಯಾತರಾದಂತಹ BV ಕಾರಂತರಿಗೆ ಅರ್ಪಣೆ ಮಾಡ್ತಾ ಇದ್ದೇವೆ. BV ಕಾರಂತರು ಹೆಸರಾಂತ ನಿರ್ದೇಶಕರು. ಬೆಂಗಳೂರು ನಗರ ಕಲಾವಿದರು ಸಂಸ್ಥೆಯನ್ನು ಕಟ್ಟಿ ಆ ಮೂಲಕ ಹಲವಾರು ನಾಟಕಗಳನ್ನು ನಿರ್ದೇಶನ ಮಾಡಿದಂಥವರು. ಹಯವದನ, ಈಡಿಪಸ್, ಜೋಕುಮಾರಸ್ವಾಮಿ, ಕತ್ತಲೆ ಬೆಳಕು, ಗೋಕುಲ ನಿರ್ಗಮನ, ಹುತ್ತವ ಬಡಿದರೆ, ಹೀಗೆ ಹಲವು ಜನಪ್ರಿಯ ನಾಟಕಗಳನ್ನು ಕನ್ನಡ ಸಾರಸ್ವತ ಲೋಕಕ್ಕೆ ಕೊಡುಗೆಯಾಗಿ ಕೊಟ್ಟಂಥವರು BV ಕಾರಂತರು. ಕನ್ನಡ ಮಾತ್ರ ಅಲ್ಲದೆ ಹಿಂದಿ, ಉರ್ದು, ತಮಿಳು, ತೆಲುಗು ಈ ಎಲ್ಲ ಭಾಷೆಗಳಲ್ಲಿ ಅವರು ನೂರಾರು ನಾಟಕಗಳನ್ನು ನಿರ್ದೇಶನ ಮಾಡಿದ್ದಾರೆ. ಹಾಗಾಗಿ ಇವತ್ತು ರಂಗಮಾಂತ್ರಿಕ BV ಕಾರಂತವರು ರಾಗ ಸಂಯೋಜನೆ ಮಾಡಿದಂತಹ ಒಂದು ರಂಗರಾಗದ ಮೂಲಕ ನಮ್ಮ ಈ ಗೀತಗಾಯನಕ್ಕೆ ನಾಂದಿಯನ್ನು ಹಾಡ್ತಾ ಇದ್ದೇವೆ.
ನಮ್ಮ ಭಾರತೀಯ ರಂಗಭೂಮಿ ಇದೆಯಲ್ಲ, ಇದು ಬಹಳ ಪ್ರಾಚೀನವಾದದ್ದು. ಎಷ್ಟು ಹಳೇದಪ್ಪ ಅಂತ ಹೇಳಿದ್ರೆ, ನಮ್ಮ ಪರಿಕಲ್ಪನೆ ಪ್ರಕಾರ ಶಿವ ಭೂಮಿಯನ್ನು ವೇದಿಕೆ ಮಾಡಿಕೊಂಡು ಏನು ತಾಂಡವ ನೃತ್ಯ ಮಾಡ್ತಾನಲ್ಲ, ಅವತ್ತಿನಿಂದನೇ ನಾಟಕ ಶುರುವಾಯಿತು ಅಂತ ಹೇಳಲಾಗತ್ತೆ. ಕ್ರಿಸ್ತಪೂರ್ವ ಭರತನ ಒಂದು ನಾಟ್ಯಶಾಸ್ತ್ರದಲ್ಲಿ, ಅವನು ಬರೆದಿರ್ತಕ್ಕಂಥ ನಾಟ್ಯಶಾಸ್ತ್ರದಲ್ಲಿ ನಾಟ್ಯ ಮತ್ತು ನಾಟಕಗಳನ್ನು ಕುರಿತು ಹಲವು ಮಹತ್ವದ ವಿಚಾರಗಳಿವೆ. ಆಗಲೇ ಭರತ ವೇಷಭೂಷಣಗಳು, ನಾಟಕದ ಕಥಾವಸ್ತು, ನಟರ ತರಬೇತಿ, ಸಂಗೀತ ಸಿದ್ಧಾಂತ, ಮಹಿಳಾ ರಂಗಭೂಮಿಯೂ ಸೇರಿದಂತೆ ಹಲವಾರು ವಿಚಾರಗಳ ಬಗ್ಗೆ ಪ್ರಸ್ತಾಪ ಮಾಡ್ತಾನೆ. ಆ ಭರತನ ನಾಟ್ಯಶಾಸ್ತ್ರದ ಒಂದು ಶ್ಲೋಕ ಪ್ರಥಮ ಗೀತೆಯಾಗಿ ಈಗ ನಿಮ್ಮ ಮುಂದೆ Aangikam Bhuvanam Yasya.
Aangikam Bhuvanam Yasya ವಾಚಿಕಂ ಸರ್ವವಾङ्ಮಯಂ ಆಹಾರ್ಯಂ ಚಂದ್ರತಾರಾದಿ तं ವಂದೇ ಸಾತ್ವಿಕಂ ಶಿವಂ. Aangikam Bhuvanam Yasya ವಾಚಿಕಂ ಸರ್ವವಾङ्ಮಯಂ ಆಹಾರ್ಯಂ ಚಂದ್ರತಾರಾದಿ तं ವಂದೇ ಸಾತ್ವಿಕಂ ಶಿವಂ. तं ವಂದೇ ಸಾತ್ವಿಕಂ ಶಿವಂ. तं ವಂದೇ ಸಾತ್ವಿಕಂ ಶಿವಂ.
ಇದೊಂದು ಮಹತ್ತರವಾದಂಥ ಶ್ಲೋಕ. ಇಲ್ಲಿ ಬಂದಂತಹ ಆಂಗಿಕ, ವಾಚಿಕ ಮತ್ತು ಆಹಾರ್ಯಂ ಇದರ ಒಂದು ಪುಟ್ಟ ವಿವರಣೆಯನ್ನು ನಾನು ಕೊಟ್ಬಿಡ್ತೀನಿ. ಆಂಗಿಕ ಅಂತ ಹೇಳಿದ್ರೆ ನಮ್ಮ ದೇಹದ ಅಂಗಗಳನ್ನು ಬಳಸಿ ಎದುರುಗಡೆ ಇರತಕ್ಕಂಥವರಿಗೆ ಸಂವಹನ ಮಾಡ್ತಕ್ಕಂಥದ್ದು. ವಾಚಿಕ ಅಂತ ಹೇಳಿದ್ರೆ ಗೊತ್ತಾಗತ್ತೆ, ನಮ್ಮ ಮಾತಿನ ಮೂಲಕ, ಸಂಭಾಷಣೆಯ ಮೂಲಕ ನಾವು ಬೇರೆಯವರಿಗೆ ಏನನ್ನೋ ತಿಳಿಸೋದಕ್ಕೆ ಪ್ರಯತ್ನ ಪಡ್ತಿದ್ದೀವಿ. ಆಹಾರ್ಯಂ ಅಂತ ಹೇಳಿದ್ರೆ ನಾವು ನಾಟಕಕ್ಕೆ ಬಳಸ್ತಕ್ಕಂತಹ ಪರಿಕರಗಳಾಗಿರ್ಬೋದು, ರಂಗಸಜ್ಜಿಕೆ ಆಗಿರ್ಬೋದು, ಇವೆಲ್ಲವೂ ಕೂಡ ಪ್ರೇಕ್ಷಕರಿಗೆ ಏನನ್ನೋ ದಾಟಿಸ್ತಾ ಇರುತ್ತೆ. ಆದರೆ ಈ ಶ್ಲೋಕದಲ್ಲಿ ಅದನ್ನು ಬಹಳ ಸಾಂಕೇತಿಕವಾಗಿ ನಮಗೆ ಹೇಳಲಾಗಿದೆ. ಅದೇನಪ್ಪ ಅಂತ ಹೇಳಿದರೆ, ಯಾರಿಗೆ ಇಡೀ ಭೂಮಿಯೇ ಆಂಗಿಕವೋ, ಯಾರಿಗೆ ಈ ಜಗತ್ತಿನ ಎಲ್ಲ ಸಾಹಿತ್ಯವೂ ವಾಚಿಕವೋ, ಯಾರಿಗೆ ಚಂದ್ರ ತಾರೆಗಳೇ ಆಹಾರ್ಯವೋ ಅಂತಹ ಸಾತ್ವಿಕನಾದ ಶಿವನಿಗೆ ನಾವು ವಂದಿಸ್ತೀವಿ ಅಂತ ಈ ಶ್ಲೋಕದ ಅರ್ಥ. ಈ ಶ್ಲೋಕದಿಂದ ನಮ್ಮ ಈ ಮುಂದಿನ ಗೀತೆಗೆ ನಾವು ಹೋಗ್ತೀವಿ.